ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಮಾಜಿ ಉಪಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ ಈಶ್ವರಪ್ಪ ಸಾಹೇಬ್ರೆ, ವಿಶೇಷವಾಗಿ ನಮ್ಮ ಬಿಜಾಪುರ ನಗರದ ಆತ್ಮೀಯ ಸ್ನೇಹಿತರಾದಂಥ ಮಾಜಿ ಶಾಸಕರಾದಂಥ ಅಪ್ಪು ಪಟ್ಟಣಶೆಟ್ಟಿ ಅವರೇ, ಜಮಖಂಡಿಯ ಮಾಜಿ ಶಾಸಕರಾದಂಥ ಶ್ರೀಕಾಂತ್ ಕುಲಕರ್ಣಿ ಅವರೇ, ಇವತ್ತಿನ ಉರಿ ಬಿಸಿಲಿನಲ್ಲಿ 3.5 ಕಿಲೋಮೀಟರ್ ಸತತವಾಗಿ ಕುಂಭಮೇಳವನ್ನು ಹೊತ್ತುಕೊಂಡು ಬೀದಿ ಬೀದಿಯಲ್ಲಿ ಎಲ್ಲ ಓಣಿಯಲ್ಲಿ ತಿರುಗಾಡಿ ಈ ಕಾರ್ಯಕ್ರಮಕ್ಕೆ ಶೋಭೆ ತಂದಂಥ ಎಲ್ಲ ನನ್ನ ತಾಯಂದಿರೇ, ನನ್ನ ಆತ್ಮೀಯ ಎಲ್ಲ ಹಿರಿಯರೇ, ಇದೀಗ ಆಗಮಿಸತಕ್ಕಂಥ ಶಾಸಕರೇ ಆದ ನಮ್ಮ ಸೋದರಿ ಆದಂಥ ಶಶಿಕಲಾ ಜೊಲ್ಲೆ ಅವರೇ, ಈ ವೇದಿಕೆಗೆ ಅವರಿಗೆ ಬರಮಾಡಿಕೊಡ್ತೀವಿ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಬಲೇಶ್ವರ ಗ್ರಾಮ ಇರ್ಬೋದು, ಬಬಲೇಶ್ವರ ವಿಧಾನಸಭಾ ಇರ್ಬೋದು, ಬಿಜಾಪುರ ಜಿಲ್ಲೆಯಿಂದ ಮಹಾರಾಷ್ಟ್ರದಿಂದ ಬರ್ತಕ್ಕಂಥ ಎಲ್ಲ ಗೌರವಾನ್ವಿತ ಹಿರಿಯರೇ, ಮಾಧ್ಯಮದ ಸ್ನೇಹಿತರೆ ಮತ್ತು ಪೊಲೀಸ್ ಇಲಾಖೆಯ ಹಿರಿಯ ಸಿಬ್ಬಂದಿಗಳೇ ಮತ್ತು ಆತ್ಮೀಯ ನನ್ನ ಸ್ನೇಹಿತರೆ, ಬಹುಶಃ ಇತಿಹಾಸದಲ್ಲಿ ಇದೊಂದು ಸುವರ್ಣ ಅಕ್ಷರದಲ್ಲಿ ಬರೆದಿರ್ತಕ್ಕಂಥ ಇವತ್ತು ಬಬಲೇಶ್ವರ ಗ್ರಾಮದಲ್ಲಿ ನಡೀತಕ್ಕಂಥ ಒಂದು ಬಸವಾದಿ ಶರಣರ ಹಿಂದೂ ವೇದಿಕೆಯನ್ನ ನಾವು ಬಹಳ ಕಣ್ತುಂಬ ನೋಡಿ ಕಿವಿ ತುಂಬ ಕೇಳಿ ಸಂತೋಷ ಪಡ್ತಕ್ಕಂಥ ದಿನ ಯಾವುದಾದ್ರೂ ಇದ್ರೆ ಅದು ಇವತ್ತಂತಕ್ಕಂಥ ಮಾತನ್ನ ನಾನು ಹೇಳಿಕೆ ನಾನು ಬಯಸ್ತೇನೆ. ಯಾರೋ ಕನ್ನೇರಿ ಮಠದ ಶ್ರೀಗಳು ಕಳೆದ ಏನೋ ಒಂದು ಮಾತಿನ ಬರದಲ್ಲಿ ಅವರ ಮಾತಿನ ಶೈಲಿನೇ ಹಂಗಿದೆ. ಅವ್ರು ಮಾತನಾಡ್ತಕ್ಕಂಥ ಒಂದು ಎಲ್ಲರಿಗೆ ಪರಮ ಪೂಜರಿಗೆ ಅವ್ರ ಹಿರಿಯರು, ಅವ್ರು ಮಾಡ್ತಕ್ಕಂಥ ಅನೇಕ ಕೆಲಸಗಳನ್ನು ನಾವು ನೋಡಿದ್ರೆ ಜೀವನದಲ್ಲಿ ನಾವು ಯಾರೂ 2% ಕೂಡ ನಮಗೆ ಮಾಡ್ಲಿಕ್ಕಾಗಲ್ಲ. ಅಂಥ ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ತಕ್ಕಂಥ ಯಾರಾದರೂ ಇದ್ರೆ ಅದು ನಮ್ಮ ಕಾಡು ಸಿದ್ದೇಶ್ವರ ಪರಮ ಪೂಜ್ಯರು ಅಂತಕ್ಕಂಥ ಮಾತು ಹೇಳಲಿಕ್ಕೆ ನಾನು ಬಯಸ್ತೇನೆ. ಯಾರೋ ಪುಣ್ಯಾತ್ಮರು ಇವತ್ತು ವೇದಿಕೆ ಮುಖಾಂತರ ನಾನು ಕೇಳಲಿಕ್ಕೆ ಬಯಸ್ತೇನೆ, ಈ ಕಾರ್ಯಕ್ರಮ ಆಗ್ಬೇಕಾದ್ರೆ ನಮ್ಗೆ ಏನೇನು ಅಡಚಣೆ ಬಂದು ಅನ್ನೋದನ್ನ ಎಲ್ಲ ಪರಮ ಪೂಜರಿಗೆ ಕಾಡ ನಾನು ವಿನಂತಿ ಮಾಡ್ಕೋತೀನಿ. ನಿನ್ನೆ ರಾತ್ರಿ 12 ಗಂಟೆವರೆಗೆ ಬಹಳ ಜನ ಹೇಳ್ತಿದ್ರು, ಯಾರು ಸ್ವಾಮಿಗಳು ಬರಂಗಿಲ್ಲ, ಬಬಲೇಶ್ವರದ ಕಾರ್ಯಕ್ರಮ ಆಗಂಗಿಲ್ಲ, ಮಂದಿ ಕೂಡಂಗಿಲ್ಲ. ಏ ಪುಣ್ಯಾತ್ಮರೇ, ಬಂದು ನೋಡ್ರಿ, ಪರಮ ಪೂಜ್ಯರು ವೇದಿಕೆ ಮೇಲೆ ಇರ್ತಕ್ಕಂಥ ಸಾಕ್ಷಾತ್ ದೇವರುಗಳನ್ನು ನಾವು ಇವತ್ತು ನೋಡ್ಲಿಕ್ಕತ್ತೀವಿ ಅಂತಕ್ಕಂಥ ಮಾತು ನಾನು ಹೇಳಿಕ್ ಬಯಸ್ತೀನಿ.
ಆದರೆ ಇವತ್ತು ಈ ಧರ್ಮದ ಆಧಾರ ಮೇಲೆ ಧರ್ಮವನ್ನು ಒಡೆದು ಆಳ್ತಕ್ಕಂಥವರಿಗೆ ಇವತ್ತು ತಕ್ಕ ಪಾಠ ಕಲಿಸ್ಬೇಕಂತ ಅಂತಕ್ಕಂಥ ಮಾತು ನಾನು ಹೇಳಿಕೆ ನಾನು ಬಯಸ್ತೀನಿ. ಇವತ್ತು ಬಬಲೇಶ್ವರ ಗ್ರಾಮದಲ್ಲಿ ಪರಮ ಪೂಜ್ಯ ಇವತ್ತು ಶಾಂತಿವೀರಪ್ಪರಾಗ್ಬೋದು, ಗುರುಪಾದೇಶ್ವರ ಅಪ್ಪರಾಗಿರ್ಬೋದು, ಇವತ್ತು ನಮ್ಮ ಪೂಜ್ಯರು ಇವತ್ತು ಅವರು ಮಾಡ್ತಕ್ಕಂಥ ಕೊಡುಗೆಗಳನ್ನು ಅನೇಕ ನಮ್ಮ ಬಬಲೇಶ್ವರ ಗ್ರಾಮದವರು ಪ್ರತಿ ದಿವಸ ಇವತ್ತು ಗುರುಪಾದೇಶ್ವರ ಅಪ್ಪನ ಗದಿಗೆಗೆ ನಮಸ್ಕಾರ ಮಾಡಿ ಅವರು ಮುಂದೆ ಕೆಲಸಕ್ಕೆ ಹೋಗ್ತಕ್ಕಂಥ ಪರಂಪರೆ ಇವತ್ತು ನಮ್ಮ ಬಬಲೇಶ್ವರ ಗ್ರಾಮದಲ್ಲಿ ನಡೆದಿದೆ. ಆದರೆ ಇವತ್ತು ಬಬಲೇಶ್ವರ ಎಂದ್ರೆ ಇದು ಧಾರ್ಮಿಕ ಪುಣ್ಯ ಭೂಮಿ. ಇಲ್ಲಿ ಶಾಂತವೀರ ಶ್ರೀಗಳು ಧಾರ್ಮಿಕ ಶೈಕ್ಷಣಿಕ ಕ್ರಾಂತಿ ಮಾಡಿರುವ ಫಲವಾಗಿ ಬಂತಾಳ ಶ್ರೀಗಳು ಜಿಲ್ಲೆಯಲ್ಲಿ BLD ಸಂಸ್ಥೆಯನ್ನು ಕಟ್ಟಿ ಇವತ್ತು ಅಂಥ ಸಂದರ್ಭದಲ್ಲಿ ಮನೆ ಮನೆ ತಿರುಗಾಡಿ ಇವತ್ತು ಪಟ್ಟಿಯನ್ನು ಎತ್ತಿ ಇವತ್ತು ನಮ್ಮ ಮಕ್ಕಳಿಗೆ ಶಿಕ್ಷಣ ಕಲಿಸ್ತಕ್ಕಂಥ ಕೊಟ್ಟಂತ ಕೊಡುಗೆ ಯಾರ್ದಾದ್ರು ಇದ್ರೆ ಅದು ಪರಮ ಪೂಜ್ಯ ಬಂತಾಳ ಶ್ರೀಗಳದಂತಕ್ಕಂಥ ನಾವು ಯಾರು ಮರಿಬಾರ್ದು. ಇಂಥ ಪುಣ್ಯ ಭೂಮಿಯಲ್ಲಿ ಕೇಂದ್ರವಾಗಿ ಮಾರ್ಪಟ್ಟಿದ್ದ ನಮ್ಮೆಲ್ಲರಿಗೆ ಭಾಗ್ಯ ಅಂತ ನಾವು ಈ ಭೂಮಿಯ ಧಾರ್ಮಿಕ ಅನಾಚಾರವು ನಡೀತಕ್ಕಂಥದ್ದು ನಾವೆಲ್ಲರೂ ಕಣ್ಣಾರ ನೋಡಬೇಕಾಗಿದೆ ಬಂಧುಗಳೇ. ಇವತ್ತು ಬಹಳ ಒಂದು ಈ ಭೂಮಿಯಲ್ಲಿ ಧಾರ್ಮಿಕ ಹಿಂದೂ ಶರಣರ ಮಹಾ ಸಮಾವೇಶಕ್ಕೆ ಇಲ್ಲಿನ ಪ್ರತಿನಿಧಿಗಳು ಸಂವಿಧಾನಬದ್ಧ ಹೊಟ್ಟು ತೆಗೆದುಕೊಂಡು ಸಮಾನತೆ ಏಕತೆಯನ್ನ ಪ್ರಮಾಣ ವಚನ ಸ್ವೀಕರಿಸಿದವರೇ ಈ ಧಾರ್ಮಿಕ ಕಾರ್ಯಕ್ರಮ ಮಾಡಕ್ಕೆ ಅಡ್ಡಿ ಹಾಕ್ತಕ್ಕಂಥ ಪುಣ್ಯಾತ್ಮರಿಗೆ ನಾವು ಯಾವ ಭಾಷೆಗಳನ್ನು ಹೇಳ್ಬೇಕಂತಕ್ಕಂಥದ್ದು ನಾವೆಲ್ಲ ವಿಚಾರ ಮಾಡಬೇಕು. ಆದರೆ ಇವತ್ತು ನಾನು ಒಂದೇ ವಿನಂತಿ ಮಾಡ್ಕೋತೀನಿ, ಎಲ್ಲ ಪರಮ ಪೂಜ್ಯರು ಇವತ್ತು ಕಾಡಸಿದ್ದೇಶ್ವರ ಶ್ರೀಗಳ ಬಗ್ಗೆ ನಾನು ನೀವು ಹೋಗಿ ಯಾರಾದರೂ ಇಲ್ಲಿ ಬಹಳ ಜನ ಪರಮ ಪೂಜ್ಯರು ವೇದಿಕೆ ಮೇಲೆ ಇರ್ತಕ್ಕಂಥವ್ರು ಹೋಗಿ ಬಂದಿದ್ದಾರೆ. ನಮ್ಮ ಬಿಜಾಪುರ ಅವರೇನ ಬಹಳ ಕೋಲಾಪುರದ ಅಂತೇಳಿ ನೀವು ಯಾರು ಸೃಷ್ಟಿ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಅವರು ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಹುಟ್ಟಿ ಬೆಳೆದು ಇವತ್ತು ಕೋಲಾಪುರ ಮಹಾರಾಷ್ಟ್ರದಲ್ಲಿ ಅತಿ ಹೆಚ್ಚಿನ ಹೆಸರು ಗಳಿಸ್ತಕ್ಕಂಥ ಪುಣ್ಯಾತ್ಮರು ಪರಮ ಪೂಜ್ಯರು ಯಾರಾದ್ರೂ ಇದ್ರೆ ಅದು ಕಾಡಸಿದ್ದೇಶ್ವರ ಶ್ರೀಗಳು ಅಂತಕ್ಕಂಥದ್ದು ನಾವು ಯಾರು ಮರಿಬಾರ್ದು. ನಾವು ಇಷ್ಟೆಲ್ಲ ಕಷ್ಟಪಟ್ಟಿವಿ ಸಾಕಂದ್ರೆ ಹೆಂಗೆ? ನಾವು ನೀವು ನಿಮ್ಮ ಬಗ್ಗೆ ಹೊಗಳೋದಿಲ್ಲ, ನೀವು ಮಾಡಿದ ಕೃತಿಗಳನ್ನು ನಮ್ಮ ಮಂದಿಗೆ ನಾನು ಹೇಳ್ಬೇಕಾಗ್ಯದ. ಆದ್ರೆ ಇವತ್ತು ಪರಮ ಪೂಜ್ಯರು ಇವತ್ತು ನಿನ್ನೆ ಯಾವ ಪುಣ್ಯಾತ್ಮರು ನಿನ್ನೆ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟರು. ಆ ಸ್ಟೇಟ್ಮೆಂಟ್ ಕೊಡ್ಬೇಕಾದ್ರೆ ಆ ಪುಣ್ಯಾತ್ಮರಿಗೆ ನಾನು ಒಂದು ಕಿವಿ ಮಾತನ್ನ ಹೇಳಲಿಕ್ಕೆ ನಾನು ಬಯಸ್ತೀನಿ. ನೀವು ಮೊದಲು ಏನು ಮಾಡ್ಲಿಕ್ಕತ್ತೀರಿ, ನೀವು ಏನು ಅದಿರಿ, ನೀವು ಯಾರಿಗೆ ಬರಬೇಡ ಅಂಥೇಳಿ ರಾತ್ರಿ 12 ಗಂಟೆವರೆಗೆ ಎಲ್ಲ ಪರಮ ಪೂಜ್ಯರ ಆಶ್ರಮಕ್ಕೆ ಇವತ್ತು ನೀವು ಕಳಿಸಿ, ನೀವು ಬರಬಾರ್ದು ಅಂಥೇಳಿ ನೀವು ಎಷ್ಟೇ ಪಾಕಿಟ್ದಾಗ ಏನೇನೋ ಹಾಕಿ ಕೊಟ್ಟರು ಯಾರೂ ಕೇಳಲಿಲ್ಲ. ಈ ಕಾರ್ಯಕ್ರಮಕ್ಕೆ ಎಲ್ಲ ಪರಮ ಪೂಜ್ಯರು ಬಂದರು. ಅವರಿಗೆ ಹಣಿ ಇವತ್ತು ಅವರೆಲ್ಲರ ಪಾದಕ್ಕೆ ನಾನು ಹಣಿ ಮಾಡೋದು ನಾನು ಶ್ರೀ ದಂಡ ನಮಸ್ಕಾರಗಳನ್ನು ಹಾಕ್ಲಿಕ್ಕೆ ಬಯಸ್ತೇನೆ. ಆದರೆ ಇವತ್ತು ನನಗೆ ಒಂದು ಏನು ಅನಿಸ್ತದಪ್ಪ ಅಂತಂದ್ರೆ, ಬಬಲೇಶ್ವರ ಗ್ರಾಮದಲ್ಲಿ ಯಾವುದೇ ಕಾರ್ಯಕ್ರಮ ಆದ್ರೆ ಆ ಕಾರ್ಯಕ್ರಮದಲ್ಲಿ ನಮ್ಮ ಡಾಕ್ಟರ್ ಮಹಾದೇವ ಶಿವಾಚಾರ್ಯರು ಇರ್ತಿದ್ರು. ನಾನು ಸೂಕ್ಷ್ಮವಾಗಿ ಹೇಳ್ತೀನಿ, ನಾನು ಭಾಳ ಒಡೆದು ಹೇಳಕ್ ಹೋಗಂಗಿಲ್ಲ. ನಮ್ಮ ಪರಮ ಪೂಜಾ ಡಾಕ್ಟರ್ ಮಹಾದೇವ ಶಿವಾಚಾರ್ಯರು ಎಲ್ಲಿ ಹೋದ್ರು? ಇದನ್ನೆಲ್ಲ ನಾವು ಎಲ್ಲಿ ಕೂತಂಥವ್ರು, ನಮ್ಮ ಬಬಲೇಶ್ವರ ಗ್ರಾಮದಲ್ಲಿ ಇರ್ತಕ್ಕಂಥವ್ರು. ಇವತ್ತು ಗುರುಪಾದೇಶ್ವರ ಶಾಂತಿವೀರಪ್ಪ ಡಾಕ್ಟರ್ ಮಹಾದೇವ ಶಿವಾಚಾರ್ಯರ ಮಠ ಅದು 3 ಮಂದಿಗೆ ಸೀಮಿತವಾಗಿರ್ತಕ್ಕಂಥದ್ದಲ್ಲ, ಇಡೀ ಬಬಲೇಶ್ವರ ಗ್ರಾಮಕ್ಕೆ ಸೀಮಿತವಾಗಿರ್ತಕ್ಕಂಥದ್ದು. ಇವತ್ತು BLD ಸಂಸ್ಥೆಯನ್ನು ಕಟ್ಟಬೇಕಾದ್ರೆ ಇವತ್ತು ಗುರುಪಾದೇಶ್ವರ ಅಪ್ಪನ ಆಶೀರ್ವಾದ ಇದೆ, ಶಾಂತಿವೀರ ಅಪ್ಪನ ಆಶೀರ್ವಾದ ಇದೆ, ಈ ವೇದಿಕೆ ಮೇಲೆ ಕೂತಂತ ಪರಮ ಪೂಜ್ಯರ ಆಶೀರ್ವಾದ ಇದೆ. ಆದರೆ ಇವತ್ತು ಇಂಥ ಒಂದು ಕಾರ್ಯಕ್ರಮ ನಾವು ಮಾಡ್ಲಿಕ್ಕತ್ತೀವಿ ಅಂತಂದ್ರೆ ಇವತ್ತು ನೀವು ಬರಬೇಡ ಅಂತ ಹೇಳ್ತೀರಿ. ಯಾರು ನೀವು ಬರಬೇಡ ಅಂತ ಹೇಳಿದ್ರಿ ಪರಮ ಪೂಜ್ಯರೇ, ನಿಮಗೂ ಈ ವೇದಿಕೆ ಮೇಲೆ ಆಹ್ವಾನ ಮಾಡ್ತೀನಿ ನಾನು. ನೀವು ಬಂದು ಇವತ್ತು ನೋಡ್ಬೋದು, ಇವತ್ತು ಪರಮ ಪೂಜ್ಯರ ಶಿಷ್ಯಂದ್ರು ಎಷ್ಟು ಜನ ಇದಾರೆ ಅನ್ನತಕ್ಕಂಥದ್ದು ನೀವು ನೋಡ್ಬೋದು ಇವತ್ತು. ಆದರೆ ಇವತ್ತು ನಾನು ಬಹಳ ನೋವಿನಿಂದ ನಾನು ಹೇಳಿಕ್ಕೆ ನಾನು ಬಯಸ್ತೀನಿ. ಈ ಕಾರ್ಯಕ್ರಮ ಮಾಡಬೇಕಾದ್ರೆ ಅಡಚಣೆಗಳನ್ನು ಬಹಳ ಬಂದು, ಆದರೆ ಭಗವಂತ ಗುರುಪಾದೇಶ್ವರ ಶಾಂತಿವೀರಪ್ಪ ಒಂದು ಮಾತು ಹೇಳಿದ್ರು. ಏನಪ್ಪಾ ಅಂತಂದ್ರೆ, ಮಕ್ಕಳನ್ನ ನೀವು ಮುಂದೆ ಹೋಗ್ರಿ, ನಾ ಹಿಂದಿರ್ತೀನಿ, ಮುಂದೆ ಗುರು ಇರಬೇಕು, ಹಿಂದೆ ಗುರಿ ಇರ್ಬೇಕು ಅಂತ ಹೇಳಿ ಏನು ಹೇಳಿದ್ರು, ಅದು ಇವತ್ತು ಸಾಬೀತಾಯ್ತು ಅನ್ನೋದು ಅಂತಕ್ಕಂಥ ಮಾತನ್ನ ಹೇಳಿಕ್ಕೆ ನಾನು ಬಯಸ್ತೇನೆ. ಆ ದಿಶೆಯಲ್ಲಿ ಇವತ್ತೇನು ಕಾಡು ಸಿದ್ದೇಶ್ವರ ಅಪ್ಪವ್ರ ಮೇಲೆ ಏನು ನಿರ್ಬಂಧ ಮಾಡಿದ್ರು, ಯಾಕೆ ನಿರ್ಬಂಧ ಮಾಡಿದ್ರು, ಅದನ್ನು ಬಹಳ ವಿಚಾರ ಮಾಡ್ತಕ್ಕಂಥದ್ದು. ಹಿಂದೂ ಮಹಾಸಭಾ ಬಸವಾದಿ ಶರಣರ ಒಂದು ವೇದಿಕೆಯನ್ನು ನಾವು ಮಾಡಿದೆವು. ಆ ವೇದಿಕೆ ಮಾಡಬೇಕಾದ್ರೆ ಬಹಳ ಅಡಚಣೆಗಳು ಬಂದರೂ ಕೂಡ ನಾವು ಈ ಕಾರ್ಯಕ್ರಮ ಯಶಸ್ವಿ ಮಾಡಲಿಕ್ಕೆ ಇಲ್ಲೇನು ತಾವು ಕೂತಿದ್ರಿ, ನೀವೆಲ್ಲರೂ ಕಾರಣೀಭೂತರು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿಕೆ ನಾನು ಬಯಸ್ತೀನಿ. ಆ ದಿಶೆಯಲ್ಲಿ ನಿಮ್ಮೆಲ್ಲರಿಗೂ ನಾನು ವಿನಂತಿಯನ್ನು ಮಾಡ್ಕೋತೀನಿ. ನಾನು ಹೆಚ್ಚಿಗೆ ಏನು ಮಾತನಾಡ್ಲಿಕ್ಕೆ ಹೋಗಂಗಿಲ್ಲ, ಯಾಕಂದ್ರೆ ವೇದಿಕೆ ಮೇಲೆ ನಾನು ಬರಲಿಲ್ಲ. ನಿಮ್ಮ ಮಾಧ್ಯಮದವ್ರಿಗೆ ನಾನು ವಿನಂತಿ ಮಾಡ್ತೀನಿ, ಮಾಡಾದ್ರೂ ಮತ್ತೆ ನೀವು ಯಾಕೆ ವಿಜಯಗೌಡರು ಬರಲಿಲ್ಲ, ನೀವು ಆಮೇಲೆ ನೀವು ಕರೆದ್ರಿ ಅಂತೇಳಿ. ನಾವೆಲ್ಲರೂ ಒಂದು ಕಮಿಟಿಯವರು ಒಂದು ಸೃಷ್ಟಿ ಮಾಡ್ಕೊಂಡಿದ್ದೆವು.
ನಾವು ಯಾರೂ ಬರಬಾರ್ದು, ಇಲ್ಲಿ ವೇದಿಕೆ ಮೇಲೆ ಎಲ್ಲ ಪರಮ ಪೂಜ್ಯರು ಇರಬೇಕು, ನಾವು ಯಾರೂ ಇರಬಾರ್ದು ಅಂತಕ್ಕಂಥ ವಿಶೇಷ ಮಾಡಿದ್ದೆವು. ಆದರೂ ಅನಿವಾರ್ಯ ಈ ಪರಮ ಪೂಜ್ಯರ ಆದೇಶದ ಮೇರೆಗೆ ಇವತ್ತು ನಾವಾಗಲಿ, ಅಪ್ಪು ಪಟ್ಟಣ ಶೆಟ್ಟಿ ಅವರಾಗಲಿ, ಶ್ರೀಕಾಂತ್ ಕುಲಕರ್ಣಿ ಅವರಾಗಲಿ, ನಾವೆಲ್ಲರೂ ವೇದಿಕೆ ಮೇಲೆ ಬಂದು ಕೂತಿದ್ದೀವಿ. ಈ ಕಾರ್ಯಕ್ರಮ ತಾವೆಲ್ಲರೂ ಯಶಸ್ವಿ ಮಾಡಿದಿರಿ. ನಿಮ್ಮೆಲ್ಲರಿಗೆ ಕೈ ಮುಗಿದು ನಿಮ್ಮೆಲ್ಲರಿಗೆ ಪ್ರಾರ್ಥನೆಯನ್ನು ಮಾಡಿ ನಾನು ಹೆಚ್ಚಿಗೆ ಮಾತನಾಡದೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ರಿ. ತಮ್ಮೆಲ್ಲರಿಗೆ ಧನ್ಯವಾದಗಳನ್ನು ಹೇಳಿ ನಾನು ಒಂದೆರಡು ಮಾತುಗಳಿಗೆ ವಿರಾಮ ಹೇಳ್ತೀನಿ.